ಮಾಗಡಿ ಕೆಂಪೇಗೌಡರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ತಾಲೂಕು ಆಡಳಿತಕ್ಕೆ.
ಮಾಗಡಿ ತಾಲೂಕು ರೈತ ಸಂಘದ ವತಿಯಿಂದ ರೈತರ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಸುಮಾರು ಚಳುವಳಿಗಳನ್ನು ನಡೆಸಿದರೂ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ತಾಲೂಕು ಆಡಳಿತ ವಿಫಲವಾಗಿದೆ. ಅದರಿಂದ ದಿನಾಂಕ 4-12-2025 ಗುರುವಾರದಂದು ಬೃಹತ್ ರಸ್ತೆ ತಡೆ ನಡೆಸುವುದಾಗಿ ತಾಲೂಕು ಅಧ್ಯಕ್ಷರಾದ ಹೊಸಪಾಳ್ಯ ಲೋಕೇಶ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾಂತರಾಜು, ಬುಡೇನ್ ಸಾಹೇಬ್ರು, ನಾರಾಯಣ್, ಶಿವಲಿಂಗಯ್ಯ ಇನ್ನು ಮುಂತಾದವರು ಇದ್ದರು.
ತಹಶೀಲ್ದಾರ್ ಶರತ್ ಕುಮಾರ್ ಅವರು ಪೊಲೀಸ್ ಇಲಾಖೆ ಕರೆಸಿ ನಮ್ಮನ್ನು ಅರೆಸ್ಟ್ ಮಾಡ್ತಾ ಥರ ಮಾಡಿ ರಸ್ತೆ ರೋಡ್ ಬಿಟ್ಟಿದ್ರು. ಆಮೇಲೆ ಮತ್ತೆ ತಿರ್ಗಾ ಒಂದ್ಸರಿ ರಸ್ತೆ ತಡೆ ಟ್ರ್ಯಾಕ್ಟರ್ ಚಳುವಳಿ ಮಾಡಿ ನೆನಪು ಮಾಡಿದ್ವಿ ಕಲ್ಲಿಘಟ್ಟಲ್ಲಿ. ನಾವು ಮಾಡ್ತೀವಿ ಅಂತ ಭರವಸೆ ಬಿಟ್ಟರೆ ಯಾವುದೇ ಕಾರಣಕ್ಕೂ ಯಾವುದೂ ಕೆಲಸ ಮಾಡಿಲ್ಲ. ತಿಪ್ಪೋಂಡಹಳ್ಳಿ ಜಲಾಶಯದ್ದು ಸನ್ಮಾನ್ಯ DK Shivakumar ಅವರು ಮತ್ತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಸಮ್ಮಿಶ್ರ ಸರ್ಕಾರದಲ್ಲಿ ಸುಮಾರು ಹಣನ ಕೆರೆ ಹೂಳೆತ್ತಬೇಕು, ಆ ಕೆರೆನ ಕ್ಲೀನ್ ಮಾಡಿ ಅಲ್ಲಿ ಬರ್ತಕ್ಕಂಥ ನೀರನ್ನ ಫಿಲ್ಟ್ರ್ ಮಾಡಿ ಕೆರೆನ ಕ್ಲೀನ್ ಮಾಡಿ ನೀರು ಬಿಡಬೇಕು, ಇದು ನೀರು ಜನಗಳಿಗೆ, ಮಾಗಡಿ ಜನಕ್ಕೆ ಮತ್ತು ಬೆಂಗಳೂರು ಜನ ಕುಡಿಯೋ ನೀರು ಮಾಡಬೇಕು ಅಂತ ಮಾಡಿದ್ರು. ಇದೇ ನೀರು ಕೊಳತಿ ನಾರ್ತಾದ ಈ ನೀರು, ಇದೇ ನೀರು ಮಂಚಿನ ಬೆಲೆಗೆ ಹೋಯ್ತಾ ಇದೆ. ಇವತ್ತು ಅಧಿಕಾರಿಗಳು ಸುಮಾರು ಬಾರಿ ಮನವಿ ಕೊಟ್ಟಿದ್ದೀನಿ, ಹೋರಾಟನೂ ನಡೆಸಿದ್ದೀವಿ ಇದಕ್ಕೆ. ಇದ್ರ ಹೋರಾಟ, ನಮ್ಮ ಹೋರಾಟ ಪ್ರತಿಫಲವಾಗಿ ಇವತ್ತು ಅವರು ಹೂಳೆತ್ತಕ್ಕೆ ಕೆರೆಗೆ ಹೂಳೆತ್ತಕ್ಕೆ ಹಣ ಬಿಡುಗಡೆ ಮಾಡಿದ್ದು. ಒಂದು ಪಾದಯಾತ್ರೆ ಮಾಡಿ, ಬೈಕ್ ರ್ಯಾಲಿ ಮಾಡಿ ಎಲ್ಲ ಮಾಡಿದ್ಮೇಲೆ ಅದು ಸರ್ಕಾರ ಗಮನ ತಗೊಂಡು ಉಳಿಸಬೇಕು ಅಂತ ಬಂದಿದ್ದು. ಇವತ್ತು ಅಧಿಕಾರಿಗಳು ಜನಪ್ರತಿನಿಧಿಗಳು ಕಣ್ಮುಚ್ಚಿ ಕುಂತಿದ್ದಾರೆ. ದಿನ ಅದೇ ರೋಡಲ್ಲಿ ಹೋಗ್ತಾರೆ, ಅಲ್ಲಿ ಹೋಗ್ತಿರ್ತಕ್ಕಂಥ ನೀರು ಈಗಾಗಲೇ ಯಾವ ಮಳೆನೂ ಇಲ್ಲ, ನೀರು ಬೇಕೇ ಬೇಕು ರೈತರುಗಳಿಗೆ. ಅವು ನೀರಿನ ಅವಶ್ಯಕತೆ ಇದೆ, ಎಚ್ಚೆತ್ಕೊಂಡು ಆ ಹೂಳು ತೆಗ್ದಿಲ್ಲ. ಅದ್ರ ವಿರುದ್ಧವಾಗಿ ಮತ್ತೆ ತಾಲೂಕು ಕಚೇರಿ ಕೆಲವು ಅಧಿಕಾರಿಗಳು ಈ ಒಂಥರ ಈ ಯಾರು 10-15 ಎಕರೆ ಜಮೀನು ಮಡಗಿರೋರು ಒಂದು ನೀಟಾಗಿ ಬಟ್ಟೆ ಹಾಕೋಕ್ಕಾಗಲ್ಲ ಅಂತ ಬಟ್ಟೆ ಹಾಕೊಂಡು ಡಾಬಾಗಳಲ್ಲಿ ಕೆಲಸ ಮಾಡ್ತಾರೆ. ತಾಲೂಕು ಕಚೇರಿ ಒಳಗಡೆ ಅದ್ರೊಳಗಡೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಣ್ಣ ಪುಟ್ಟ ಕೆಲಸ ಡಿ ಗ್ರೂಪ್ ನೌಕರರು ಯಾರು ನನಗೆ ಗೊತ್ತಿಲ್ಲ, ಅವರು ಇಲ್ಲ ಕಾಂಟ್ರಾಕ್ಟ್ ಮಾಡಿ ತಗೊಂಡವರು, ಅವರೆಲ್ಲ ಡಾಬಾಗಳಲ್ಲಿ ತಗೊಂಡೋಗಿ ರೆಕಾರ್ಡ್ನ ತಗೊಂಡು ಡಾಬಾಗಳು ಕೆಲಸ ಮಾಡ್ತಾರೆ. ಇದನ್ನ ತಹಶೀಲ್ದಾರ್ ಕಣ್ಮುಚ್ಕೊಂಡು ಕುಂತವ್ರ ಇಲ್ಲ ಅವ್ರು ಗೊತ್ತಿದ್ದೇ ಮಾಡ್ತಾವ್ರ? ಇದನ್ನ ಯಾವಾಗ ಬಗೆಹರಿಸ್ತೀರಾ? ಇದ್ರ ವಿರುದ್ಧವಾಗಿ ಮತ್ತೆ ಬೆಸ್ಕಾಂ ಇಲಾಖೆ ಈ ಕರೆಂಟ್ ಬೇಕಾಗಿರೋದೇ ನಮಗೆ. ಕರೆಂಟು ಒಂದು ತಿಂಗಳಿಂದ ಸಂಜೆ 2 ಗಂಟೆ ಮೇಲೆ ಒಂದು ತಿಂಗಳಿಂದ ಕೊಡ್ತಾರೆ ಕರೆಂಟ್, ಸಂಜೆ 6 ಗಂಟೆ 2 ಗಂಟೆ ಕೊಡ್ತಾರೆ, ಬಿಸಿಲಲ್ಲಿ ನೈಟ್ ಕೊಡ್ತಾರೆ. ನಿಯಮಿತವಾಗಿ ಕರೆಂಟ್ ಕೊಡಿ, ಕರೆಂಟ್ ಕೇಳಿದ್ರೆ ಕರೆಂಟ್ ಕೊಡ್ತಾರೆ. ಚಿರತೆ ಕಾಟ ನೀವು ಕಂಡಾಗೆ ಜಾಸ್ತಿ ಆಗುತ್ತೆ. ಅವ್ರನ್ನ ಕೇಳಬೇಕು ಅಂತೀರಿ. ಆ TCಗಳು ಕುಂಡ್ರಸವ್ರೆ, TC ಕುಂಡ್ರಸ 6 ತಿಂಗಳಾಗಿಲ್ಲ, ಅವೆಲ್ಲ ಕಲೆಕ್ಷನ್ ಕಿತ್ತು ಒಳಗಡೆ ಆಯಿಲ್ ಉಂಟಾಗುವಂತೆ ಕಳೀತವ್ರೆ. ಇನ್ನು ಯಾರು TC ಕೊಡ್ತಾರೆ? ಯಾರು TC ಕೊಟ್ಟವ್ರೆ? ಯಾರು ಇವ್ರು?
ಇದು ಗೊತ್ತಾಗಬೇಕು. ಮುತ್ತೂಟ್ ಫೈನಾನ್ಸ್ನವರು ನಾವು ಕಷ್ಟಕ್ಕೆ ಮೋಟ್ರ್ ಬಿಡೋಕೋ ಬೋರ್ ಹಾಕ್ಸೋಕೋ ಏನು ಒಂದು ಒಡವೆ ಮಡಗಿರ್ತೀವಿ, ಯಾವುದೇ ರೀತಿ ಮಾಹಿತಿ ಕೊಡದೆ ಅವ್ರು ಹೇಳ್ತಾರೆ ನಿಮ್ಗೆ ಫೋನ್ ಮಾಡಿ ತಿಳಿಸಿದ್ದೀವಿ ಅಂತ. ಫೋನ್ ಮಾಡಿ ತಿಳಿಸೋದು ಮಾಹಿತಿ ಇಲ್ಲ ಅದು. ಅದಕ್ಕೆ ಕರೆಕ್ಟಾಗಿ ನಿಯಮಿತವಾಗಿ ಒಂದು ನೋಟಿಸ್, 3 ನೋಟಿಸ್ ಕೊಡ್ಬೇಕು ಲೆಕ್ಕವಾಗಿ. ಈಗ ನಾವು ಪಾಪ ಶೆಟ್ರು ಅವ್ರನ್ನ ಅವ್ರೇನೇ ಮಾಡಲಿ, ಶೆಟ್ರು ಅಂತ ಹೋಗಿದ್ರು ಒಡವೆ ಸುಮಾರು ಕಾಸು ಬಡ್ಡಿ ಪಡ್ಡಿ ಕಟ್ಟಿದ್ರು ಕಾಸು ಕೊಡ್ತಾರೆ ಅವ್ನು ನಿಯತ್ತಾಗಿ. ಇವು ಯಾವ ಇವ್ರು ಬಂದ್ಬಿಟ್ಟು ಬನ್ನಿ ಈ ಕಡೆ, ಇವ್ರು ಈ ಕಡೆ ಬಂದ್ಬಿಟ್ಟು ಈ ಬಂದ್ರೆ ಈ ಕಡೆಯಿಂದ ಆ ಒಡವೆನೂ ಇಲ್ಲ, ಒಡವೆ ಮೇಲೆ ದುಡ್ಡು ಇಲ್ಲ, ಒಂದು ನೋಟಿಸು ನಮಗೆ ಕೊಡ್ತಾ ಇಲ್ಲ. ಏನ್ ಕಾರಣ, ಯಾಕೆ ಇವ್ರು ನಮ್ಮ ಒಡವೆ ತಗೊಂಡು ಮಾಡ್ತಾರೆ ಇವರು? ಅದ್ರ ವಿರುದ್ಧವಾಗಿ. ಮತ್ತೆ ಕೃಷಿ ಇಲಾಖೆಲಿ ಏನು ರಾಗಿ ಯಾವುದು ರಾಗಿ ಬೆಳೆ ಬೆಳೆದು ತೆನೆನೇ ಹೊಂಟಿಲ್ಲ, ಅದ್ರ ಪರವಾಗಿ ಅದು ಪರಿಹಾರ ಕೊಡಬೇಕು. ಮತ್ತೆ ಕೃಷಿ ಸಲಕರಣೆಗಳು ಕೊಡಬೇಕು. ಈ ಔಷಧಿ ಅಂಗಡಿಯವರು ಮತ್ತೆ ಯಾವ ಕೃಷಿ ಸಲಕರಣೆ ಮಾಡ್ತಾರಲ್ಲ, ಇವ್ರೇನು ಅವರೇ ಒಂಥರ ತುಗ್ಲಕ್ ದರ್ಬಾರ್ ನಡೆಸ್ತವ್ರೆ. ಅವ್ರು ಬುದ್ಧಿ ಹೇಳ್ತಾರ ಏನ್ ರೈಟಲ್ಲಿ ಏನ್ ರೈಟ್ ಮಾಡ್ತಾರೆ. ಆ ಕಳೆ ಮಿಷಿನ್ ಒಡೆಯವಾಗ್ಲಿ ರಿಪೇರಿ ತಗೊಂಡ್ರೆ ಕೊಟ್ಟಿರೋರೆ ಅವರು. ಸುಮಾರು ಮಾತಾಡ್ತಾರೆ, ನಮ್ಮ ಹತ್ರ ತಗೊಂಡಿಲ್ಲ ಕಣ್ರಿ, ನಮ್ಗೆ ಬರಲ್ಲ ಕಣ್ರಿ, ನಮ್ಗೆ ಇದನ್ನು ಗ್ಯಾರಂಟಿ ಕೊಟ್ಟಿಲ್ಲ ಅಂತ ಹೇಳಿ ಅದು ಕೇಳಬೇಕು. ಇದ್ರ ವಿರುದ್ಧವಾಗಿ. ಮತ್ತೆ ನಮ್ಮ ತೋಟಗಾರಿಕೆ ಇಲಾಖೆ ಏನು ಇದಿರ್ಬೋದು, ರಸಗೊಬ್ಬರ ಇರ್ಬೋದು, ಕ್ರಿಮಿನಾಶಕಗಳಿರ್ಬೋದು, ಒಂದು ಅನುದಾನ ಕೊಡೋದಾಗ್ಲಿ ಏನ್ ಮಾಡ್ತಿದ್ದಾರೆ, ಫೀಲ್ಡ್ ವರ್ಕ್ ಮಾಡ್ತಿದ್ದಾರೆ, ಎಲ್ಲಿ ಇಲ್ಲಿದೆ ಆಫೀಸು, ಆ ಮಟ್ಟಕ್ಕೆ ಬಂದೈತಿ. ಮತ್ತೊಂದು ನಮ್ಮ ಇಲ್ಲಿಯ ಪುರಸಭೆ ಕಾರ್ಯಾಲಯ, ಪಾಪ ನಮ್ಮ ಜಡದೇವ್ರ ಮಾಡ್ಕೊಂಡು ನಾವು ಸೇರಿ ಸುಮಾರು ವರ್ಷದಿಂದ ಹೋರಾಟ ಮಾಡಿದ್ವಿ. ಏನ್ ಕೇಳಿದ್ವಿ, ನಮಗೆ ಮನೆ ಕಟ್ಕೊಡೋದು ಕೇಳಿದ್ವಿ ನಾವು ಇವ್ರನ್ನ. ನಾವು ಕೇಳಿದ್ವಿ ಹರಿತಾ ಇರೋದು ಬರ್ಗಾವತಿ ಕೆರೆ, ನಮ್ಮ ಗುರುಗಳೆಲ್ಲೇ ಅವರು ನಮ್ಮವರು ಬರ್ಗಾವತಿ ಕೆರೆಗೆ ಒಯ್ತಾ ಇರೋ ನೀರ್ನ, ಕೊಳಚೆ ನೀರ್ನ ನಿಲ್ಸಕ್ಕೆ ಪುರಸಭೆ ಕೈಲಾಗಿಲ್ಲ. ಅಧ್ಯಕ್ಷ ಪಾಪ ನಮ್ಮ ಸ್ನೇಹಿತರ ಪಾಪ ಹೊತ್ತಾಗಿದ್ದಾರೆ, ಈಗಲಾದ್ರೂ ಮಾಡ್ತಾರೆ ಇಲ್ವಾ? ಅವ್ರ ವಿರುದ್ಧವಾಗಿ ಒಂದು ರಸ್ತೆ ತಡೆ ಚಳುವಳಿ ಮಾಡಬೇಕು ಅಂತ ನಮ್ಮ ರೈತ ಬಾಂಧವರೆಲ್ಲ ತೀರ್ಮಾನ ಮಾಡಿದ್ವಿ. ನಾನು ಪೊಲೀಸ್ ಇಲಾಖೆಯಲ್ಲಿ ಒಂದು ಮನವಿ ಮಾಡ್ಕೊತಾ ಇದ್ದೀನಿ. ಇದು ನಮ್ಮನೆ ಕೆಲಸಕ್ಕಾಗ್ಲಿ, ನಮ್ಮ ಇಲಾಖೆ ನಿಮ್ಮ ಬಗ್ಗೆ ತುಂಬಾ ಗೌರವ ಇದೆ, ಇಲಾಖೆ ಗೌರವ ಕೊಡ್ತೀವಿ ನಾವು. ಸುಮಾರು ಯಾವುದೇ ಪಕ್ಷದ ಯಾವುದೋ ಮೆರವಣಿಗೆಗೋ ಏನು ಇದಕ್ಕೆ ದಿನಾಂಗಟ್ಲೆ ನೀವು ಪರ್ಮಿಷನ್ ಕೊಡ್ತೀರಾ, ರೋಡಲ್ಲಿ ಬಿಡ್ತೀರಾ, ನನಗೂ ಸಂತೋಷ, ನನಗೆ ಬೇಜಾರಿಲ್ಲ. ಆದ್ರೆ ಇದು ರೈತರ ವಿಚಾರವಾಗಿ ಸಾರ್ವಜನಿಕವಾಗಿ ಇವತ್ತು ಕೇಶಿಪ್ ರಸ್ತೆ ಮಾಡೋರೆ ಸುಮಾರು ಜನ ಬಲಿ ತಗೊಂಡದ ರಸ್ತೆ. ಹೊಸಪೇಟೆ ಗೇಟಿಂದ ಕಲ್ಯ ಗೇಟ್ಗೆ ಹೋಗಕ್ಕೆ ಒಂದು ಅವರ್ ಬೇಕು. ಯಾರನ್ನ ಬಾಣ್ತಿರೋ ಬಿಮ್ಮಂತಿರೋ ಹೋದ್ರೆ ಡೆಲಿವರಿ ಆಗೋಯ್ತದೆ ಹಂಗದ ರಸ್ತೆ. 16 ಅಡಿ ರಸ್ತೆ ಬಿಟ್ರೆ ಹೋಯ್ತಾ ಬತ್ತಾ, ಇದೇನು ಕಣ್ಣು ಕಾಣಿಸ್ತಿಲ್ವಾ ಅವ್ರಿಗೆ? ಬೆಂಗಳೂರಿಂದ ಬರೋ ವರ್ಷಕ್ಕೆ ಹೋಗಕ್ಕೆ ಆಗಲ್ಲ ಪರಿಸ್ಥಿತಿ ಹಂಗಾಗದು. ಏನ್ ಕೆಲಸ ಮಾಡ್ತಿದ್ರೆ? ಇದ್ರ ವಿರುದ್ಧವಾಗಿ 4ನೇ ತಾರೀಕು ಗುರುವಾರ ದಿನ ರಸ್ತೆ ತಡೆ ಮಾಡಬೇಕು ಅಂತ ರೈತ ಸಂಘ ತೀರ್ಮಾನ. ಇದಕ್ಕೆ ನಾನು ಎಲ್ಲ ರೈತ ಬಾಂಧವರಿಗೂ ಸಾರ್ವಜನಿಕವಾಗಿ ಇದು ಎಲ್ಲ ಹಸಿರು ಶಾಲ ಹಾಕೊಂಡಿರೋ ಕೆಲಸ ಏನಲ್ಲ ಇದು. ಇದನ್ನ ಎಲ್ಲಾ ರೈತ ಬಾಂಧವರು ನಿಮ್ಮ ಮನೆಯವ್ರು ಹೋಗ್ತಾರೆ, ಎಲ್ಲಾರು ಪ್ರಾಣನೂ ಅವ್ರ ಮನೆಗೆ ಬೇಕಾಗಿರ್ತದೆ. ದಯವಿಟ್ಟು ಹೋರಾಟಕ್ಕೆ ಕೈ ಜೋಡಿಸ್ಬೇಕು. ನೀವು ಆದ್ರೆ ಜೋಡಿಸಿ, ಆಗಿಲ್ಲ ಅಂದ್ರೆ ಎಲ್ಲೂ ಮೂಲೆ ಕುಂತ್ಕೊಂಡು ಮಾತಾಡಬೇಡಿ. ನಮ್ಮ ಹೋರಾಟ ನಾವು ಮಾಡ್ತೀವಿ, ನಮ್ಮ ಮನೆಯಿಂದಲೇ ಇಲ್ಲ ನಿಮ್ಮ ಮನೆಯಿಂದಲೂ ಮಕ್ಕಳು ಮರಿ ಹೋಯ್ತಾರೆ, ಕಣ್ಣಿಂದ ಕುಂತ್ಕೊಂಡಾದ್ರೂ ನೋಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಎಲ್ಲಿ ಮಾಡ್ತೀರಾ ಸರ್? ಎಲ್ಲಿ?
ಕಲ್ಲೆಗೇಟಲ್ಲಿ ಗಣೇಶನ ಗುಡಿ ಹತ್ರನೇ, ಸೋಮೇಶ್ವರ ಕಾನೂನು ಮಾಡಲ್ಲ, ಕಲ್ಲೆಗೇಟಲ್ಲಿ ಮಾಡ್ತೀವಿ.
ಸರ್, ಈಗ DK Shivakumar CM ಆಗೋ ವಿಚಾರವಾಗಿ ಸರ್?
DK Shivakumar ಅವರು ನಮ್ಮ ಸಮುದಾಯದವರು, ಒಕ್ಕಲಿಗನಾಗಿ ನಮ್ಗೆ ಹೆಮ್ಮೆ ಇದೆ, ಸಂತೋಷ. DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು. ಯಾವ ರೀತಿ ಮುಖ್ಯಮಂತ್ರಿ ಆಗಬೇಕು DK Shivakumar ಅವರು ಅಂದರೆ, ಕುಮಾರಸ್ವಾಮಿ ಅವರು ರಾಮನಗರ ಜಿಲ್ಲೆಯಲ್ಲಿ ಗೆದ್ದು ರಾಮನಗರದಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ. ನೀವು ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಗೆದ್ದಿದ್ದೀರಾ, ಮುಖ್ಯಮಂತ್ರಿ ಆಗಬೇಕು. ನೀವು ಮುಖ್ಯಮಂತ್ರಿ ಆದರೆ ಸಂಪೂರ್ಣ ರೈತರ ಸಾಲ ಮನ್ನಾ ಮಾಡಬೇಕು. ನಿಮ್ಮ ಹೆಸರು ಉಳಿಬೇಕು ಅಂದರೆ ನಿಮ್ಮ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಜೊತೆಗೆ ಮೇಕೆದಾಟಿನ ಅಣೆಕಟ್ಟು ಕಟ್ಟಬೇಕು. ಅದ್ರ ಜೊತೆಗೆ ನನ್ನ ಮನವಿ ಇನ್ನೊಂದೇನು ಅಂದರೆ, ಕಂಚಗಾರನಹಳ್ಳಿ ಹೋಬ್ಳಿಲಿ ನಡೀತಾ ಇರ್ತಕ್ಕಂಥ ಭೂ ಸ್ವಾಧೀನ ದಯವಿಟ್ಟು ಕೈ ಬಿಡಬೇಕು. ನೀವಿನ್ನೂ ಮುಖ್ಯಮಂತ್ರಿ ಮೂರು ಸರಿ ಮುಖ್ಯಮಂತ್ರಿಯಾಗಿ ದಯವಿಟ್ಟು ಇದು ರೈತರು ರೈತ ಮುಖಂಡ ಮನವಿ ಮಾಡ್ತೀನಿ. ಇನ್ನು ನಮ್ಮ ಬಾಲಣ್ಣರು ಸಂತೋಷವಾಗಿ ಮಂತ್ರಿ ಆಗಲಿ. ಯಾವ ಮಂತ್ರಿ ಆಗಬೇಕು ಗೊತ್ತಲ್ಲ ಬಾಲಣ್ಣರು ನೀವು? ನಾನು ಚಿಕ್ಕೊಂಡಿರ್ಬೋದು, ನೀವು ಕೃಷಿ ಮಂತ್ರಿ ಆಗಬೇಕು. ನಿಮ್ಮ ತಂದೆಯರು ಕೃಷಿ ಮಾಡ್ತಿದ್ರು, ನೀವು ಕೃಷಿ ಮಂತ್ರಿ ಆಗಬೇಕು. ಚಲುವರಾಯ ಸ್ವಾಮಿ ಇಷ್ಟ ಆಗ್ತಲ್ಲ ಕೃಷಿ ಮಂತ್ರಿಯಾಗಿ. ನಮ್ಮ ತಾಲೂಕಿನ ಜನತೆಗೆ ಕೃಷಿ ಇಲಾಖೆ ಬರ್ಬೇಕು ಸಲಕರಣೆನ ನೀವು ತಂದ್ಕೊಡ್ಬೇಕು. ಇನ್ನು ಸಚಿವರಾಗಿ ನೀವು ಕೃಷಿ ಮಂತ್ರಿಯಾಗಿ ತಾಲೂಕಿಗೆ ಒಳ್ಳೇದು ಮಾಡಿ, ರೈತರು ಒಳ್ಳೇದು ಮಾಡಿ ಅಂತ ಹಾರೈಕೆ.
ಹೋರಾಟಕ್ಕೆ ಎಷ್ಟು ಜನ ಸೇರ್ತಾರೆ?
ಹೋರಾಟಕ್ಕೂ ಸುಮಾರು 100-150 ಜನ ಸೇರ್ತಾರೆ.
ಅಲ್ಲ, ಏನು ಅಧಿಕಾರಿಗಳು ಬಂದು ನಿಮ್ಗೆ ಆಶ್ವಾಸನೆ ಕೊಡೋ ತನಕ ಇರ್ತೀರಾ ಅಥವಾ ಪ್ರತಿಭಟನೆ ಆಗಿರುತ್ತೆ ಸರ್?
ಅಧಿಕಾರಿಗಳು ಕರ್ಸೋದು ತಹಶೀಲ್ದಾರ್ ಅವರಿಗೆ ಒಂದು ವಾರದ ಮುಂಚೆನೆ ಕೊಟ್ಟಿದ್ದೀನಿ ನಾನು, ನನಗೆ ಬರಬೇಕು ಅವ್ರು ಮೀಟಿಂಗ್ ಇದೆ. ಇನ್ನೇನ್ ಮಾಡ್ತಿದ್ದಾರೆ ಇವರು? ತಾಲೂಕು ಆಡಳಿತ ಅಧಿಕಾರಿಗಳು ಕರೆಯಕ್ಕಾಗಿಲ್ಲ, ಏನ್ ಮಾಡ್ತಿದೆ? ಯಾವ್ದು ಫಿಲ್ಟರ್ ವಾಟರ್ ಹೇಳಿದ್ರೆ ಎಷ್ಟು ಹೋಗುತ್ತೆ ಹೇಳಕ್ಕೆ? ಫಿಲ್ಟರ್ ವಾಟರ್ ಯಾರನ್ನ ಹೋಗಿ ಕೇಳಿದ್ರೆ ಫಿಲ್ಟರ್ ವಾಟರ್ನ ಆ PDOಗಳು ಕೇಳಿದ್ರೆ ಗೊತ್ತಿಲ್ಲ ಅಂತ ಒಂದ್ ವರ್ಷ ಆಗುತ್ತೆ ಫಿಲ್ಟರ್ ವಾಟರ್ ಕೆಟ್ಟು ಯಾವ ನೀರು ಕುಡಿತಾರೆ ಅವರು?
ಎಲ್ಲಿ?
ಹೊಸಪೇಟೆ ಎಲ್ಲ ಪೂರ ಕೆಟ್ಟೋಗಿವೆ. ಆ ಗಾಡಿ ತಗೊಂಡೋಗೋದು, ಗಾಡಿ ಬಿದ್ದು ಕಾಲ್ ಮುರಕ ಕುಂತವನೆ. ಇದನ್ನ ಯಾರು ಮಾಡ್ತಾರೆ? ಇದನ್ನ ರೈತ ಸಂಘ ಏನ್ ಮಾಡಿಸ್ಬೇಕು? ಇದನ್ನ PDO ಆಗ್ಲಿ, ಯಾರು ನಮ್ಮ CEO ಯಾರು ಕಾಣಿಸ್ತಾ ಇಲ್ವಾ? ಏನು ಗೊತ್ತಾಗಲ್ವ ಅದನ್ನ? ಅಧಿಕಾರಿಗಳು ದಯವಿಟ್ಟು ಕೆಲಸ ಮಾಡಬೇಕು. ನಾನು ಶಾಸಕ ಅಲ್ಲ, ಅದಕ್ಕೆ ನಾನು ರೈತ ಮುಖಂಡನಾಗಿ ಹೇಳ್ತೀನಿ. ನಿಮ್ ಕೆಲಸ ನೀವು ಮಾಡ್ರಪ್ಪ. ಇಲ್ಲಿ ಹೇಳಿ ಲೋಕೇಶ್ ಏನಾದ್ರು ಅಧಿಕಾರಿಗಳು ತೊಂದರೆ ಕೊಟ್ಟು ಬೇರೆ ತರದ ಬೇಕಾದ್ರೆ ನಾನು ಬರ್ಲಿ, ನಾನು ಮಾತಾಡ್ತೀನಿ, ಕೇಳ್ತೀನಿ. ದಯವಿಟ್ಟು ರೈತ ಬಾಂಧವರು ಇರ್ಬೋದು, ಎಲ್ಲಾ ಸಾರ್ವಜನಿಕರು ದಯವಿಟ್ಟು ಈ ಹೋರಾಟ ಕೈ ಜೋಡಿಸಬೇಕಾಗಿ ನಾನು ಮತ್ತೊಮ್ಮೆ ಎಲ್ಲಾ ರೈತ ಬಾಂಧವರು ಮನವಿ ಮಾಡ್ತೇನೆ.
ಹಂಗೆ ಇಟ್ಕೊಳ್ಳಿ.